ಸಂಗತಿಯನ್ನ ಹೇಳಿದರು. ಮುಂದೆ ಸಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ. ಸುಹೃತ್ ಮಿತ್ರ ಅರಿ ಉದಾಸೀನ ಮಧ್ಯಸ್ಥ ದ್ವೇಷ್ಯ ಬಂಧುಷು ಸಾಧುಷು ಅಪಿ ಚ ಪಾಪೇಶು ಸಮಬುದ್ಧಿ ವಿಶಿಷ್ಯತೆ. ಇಷ್ಟೂ ಜನರಲ್ಲಿ ಯಾರು ತನ್ನ ಬುದ್ಧಿಯನ್ನು ಸಮಾನವಾಗಿ ಇರಿಸುತ್ತಾನೋ ಅವನು ಸಮಬುದ್ಧಿ ಅಂತ ಅನಿಸಿಕೊಳ್ಳುತ್ತಾನೆ. ಸುಹೃತ್ ಅಂತಂದ್ರೆ ಯಾವಾಗ್ಲೂ ಹೃದಯದಲ್ಲಿ ಹಿತವನ್ನೇ ಹೊತ್ತವನು, ಅಂದ್ರೆ ಒಂದು ರೀತಿಯಲ್ಲಿ ಅನಿಮಿತ್ತ ಉಪಕಾರಿ ಅಂತ. ಉಪಕಾರ ಮಾಡ್ತಾನೆ ಹೊರತು ಪ್ರತ್ಯುಪಕಾರ ಬಯಸುವವನಲ್ಲ. ಅದರಿಂದಾಗಿ ಈ ಪಟ್ಟ ಅಷ್ಟು ಸುಲಭದಲ್ಲಿ ಯಾರಿಗೂ ಸಿಗುವಂತಹದ್ದಲ್ಲ. ಹಿತವನ್ನ ಯಾವಾಗ್ಲೂ ಅವ್ರಿಗೆ ಒಳ್ಳೆಯದನ್ನೇ ಬಯಸುವವ. ಸುಹೃತ್ ಹೃದಯದಲ್ಲಿ ಯಾವಾಗ ನೋಡಿದರೂ ಒಬ್ಬರ ಬಗ್ಗೆ ಕೆಟ್ಟದಾಗ್ಬೇಕು ಅಂತ ಯೋಚನೆನೇ ಮಾಡ್ಲಿಕ್ಕಾಗಲ್ಲ ಅವನಿಗೆ. ಯಾವಾಗ ನೋಡಿದ್ರು ಒಳ್ಳೇದಾಗ್ಬೇಕು, ಅವ್ರಿಗೆ ಒಳ್ಳೇದಾಗ್ಬೇಕು, ಇವ್ರಿಗೆ ಒಳ್ಳೇದು. ಕೆಲವ್ರು ಹಾಗಿರ್ತಾರೆ. ನಾವು ನೋಡಿದವರಲ್ಲೆಲ್ಲ ಎಡವಟ್ಟುಗಳಿದ್ದಾರೆ ಅನ್ನೋ ಮಾತ್ರಕ್ಕೆ ಇಲ್ವೇ ಇಲ್ಲ ಜಗತ್ತಲ್ಲಿ ಅಂತ ತೀರ್ಮಾನ ಮಾಡುವ ಹಾಗಿಲ್ಲ. ಕೃಷ್ಣ ಹೇಳ್ತಾನೆ ಸುಹೃತ್ ಇರ್ತಾನೆ. ಇನ್ನು ಮಿತ್ರ ನೋಡಿ, ನಾವು ಸಾಮಾನ್ಯವಾದ ಶಬ್ದ ಪರಸ್ಪರ ಎರಡು ಸಮಾನಾರ್ಥಕವಾದ ಪ ಶಬ್ದಗಳು ಅಂತ ಭಾವಿಸ್ತೇವೆ. ಆದ್ರೆ ಕೃಷ್ಣ ಓ ಅವನಿಗೆ ಡಿಕ್ಷನರಿಯಲ್ಲಿ ಪದಗಳು ಸಿಕ್ಕಿದ್ದೆಲ್ಲ ಸೇರಿಸಿ ಹಾಕ್ಬಿಟ್ಟಿದ್ದಾನೆ ಅಂತ ನಾವು ವ್ಯಾಖ್ಯಾನ ಮಾಡ್ಕೋತೇವೆ. ಯಾಕಂದ್ರೆ ನಮ್ಮ ತಲೆ ಅದಕ್ಕಿಂತ ಹೆಚ್ಚು ಓಡಲ್ಲ. ಆದ್ರೆ ಮಿತ್ರ ಗೆಳೆಯ ಅಂತ ಅರ್ಥ. ಸುಹೃತ್ ಮಿತ್ರ. ಮಿತ್ರ ಅಂದ್ರೆ ಗೊತ್ತಾದ್ರೆ ತಾನೇ ತಿಳ್ಕೊಂಡು ಮಾಡ್ತಾನೆ, ಯಾವಾಗ್ಲೂ ಮಾಡ್ತಾನೆ ಅಂದ್ರೆ ಇವನು ಯಾವಾಗ್ಲೂ ಹಿತವನ್ನು ಬಯಸ್ತಾ ಇರ್ತಾನೆ. ಮಿತ್ರ ಅಂದ್ರೆ ಮಿನೋತಿ ತ್ರಾಯತೆ, ತಾನೇ ತಿಳ್ಕೊಳ್ತಾನೆ ಕಷ್ಟಪಟ್ಟು ಹೇಗೋ ರಕ್ಷಣೆ ಮಾಡ್ತಾನೆ. ಅರಿ ಶತ್ರು, ಉದಾಸೀನ ಅವನು ಇವ್ರ ಪಕ್ಷಕ್ಕೂ ಇಲ್ಲ ಅವ್ರ ಪಕ್ಷಕ್ಕೂ ಇಲ್ಲ, ಅಂದ್ರೆ ಯಾವುದಕ್ಕೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವರು. ಅವು ಆ ಸರ್ಕಾರ ಬಂತು ಅಂತ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗುದು ಇಲ್ಲ, ಅಯ್ಯೋ ನಾನು ಅನ್ಕೊಂಡ ಸರ್ಕಾರ ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಡಿಪ್ರೆಷನಿಗೂ ಹೋಗಲ್ಲ.
ದ್ವೇಷ್ಯ ಮಧ್ಯಸ್ಥ ಅಂದ್ರೆ ಇದು ಒಂದು ರೀತಿಯಲ್ಲಿ ಎರಡೂ ತಟಸ್ಥ ಮತ್ತು ಮಧ್ಯಸ್ಥ ಒಂದೇ ತರ ಕಾಣುತ್ತೆ ನಮಗೆ. ತಟಸ್ಥ ಅಂದ್ರೆ ಸುಮ್ಮನೆ ಇರುವುದು, ಮಧ್ಯಸ್ಥ ಅಂದ್ರೆ ಸುಮ್ಮನೆ ಇರುವುದಲ್ಲ, ಇವ್ರ ಹತ್ರನೂ ಬೇಳೆ ಬೇಯಿಸ್ಕೊಳ್ಳೋದು, ಅವ್ರ ಹತ್ರನೂ ಬೇಳೆ ಬೇಯಿಸ್ಕೊಳ್ಳೋದು. ಕೆಲವರು ಹಾಗಿರ್ತಾರೆ. ಅಥವಾ ಎರಡೂ ಕಡೆಯದನ್ನ ಆಲಿಸಿ ಅದಕ್ಕೆ ಏನ್ ಪರಿಹಾರ ಮಾಡಬಹುದು ಅಂತ ಯೋಚಿಸುವವನು. ದ್ವೇಷ್ಯ, ಮೆಚ್ಚುವುದೇ ಇಲ್ಲ ಯಾವುದನ್ನು ಕೂಡ, ಏನ್ ನೋಡಿದ್ರು ಒಂದರ ಬಗ್ಗೆ ಜಿಹಾಸೆನೆ ಕಾಣೋದು. ಬಂಧು ಗೊತ್ತಿದೆ. ಸಾಧುಷು ಅಪಿಚ ಪಾಪೇಶು, ಸಜ್ಜನರಲ್ಲಿ ಮತ್ತು ದುರ್ಜನರಲ್ಲಿ. ಅದನ್ನ ಹಿಂದೆ ಎಲ್ಲ ದ್ವೇಷ ಇತ್ಯಾದಿಗಳಲ್ಲಿ ಬಂದಿದೆ. ಕಣ್ಣಿಗೆ ಕಾಣದೇ ಇರುವಂತಹ ಸುರರು ಮತ್ತು ಅಸುರರು ಈ ಎಲ್ಲರಿಗಿಂತಲೂ ಕೂಡ ಮಿಗಿಲಾಗಿ ಆ ಸಜ್ಜನ ತನ್ನ ಭಾವನೆಯನ್ನು ಬದಲಾಯಿಸುವುದಿಲ್ಲ, ಎಲ್ಲರಲ್ಲೂ ಸಮಾನವಾಗಿರ್ತಾನೆ. ಸಮಬುದ್ಧಿಯುಳ್ಳವನು ಎಲ್ಲರಿಗಿಂತಲೂ ಮಿಗಿಲು, ಸಮಬುದ್ಧಿರ್ ವಿಶಿಷ್ಯತೆ. ಇಲ್ಲಿ ಮುಂದೆ ಹೋಗ್ಬೇಕು, ಆಚಾರ್ಯರ ಭಾಷ್ಯ ಮುಂದೆ ಇದೆ, ಕೆಳಗಡೆ ತಾತ್ಪರ್ಯ ಇದೆ ಅದು. ಅಲ್ಲೇ ಅಲ್ಲೇ ಮೇಲೆ ಹೋಯ್ತಲ್ಲ, ಮೇಲೆ ಮೇಲೆ ಮೇಲೆ. ಹಾ, ಸ ಏವ ಚ ಸರ್ವಸ್ಮಾದ್ ವಿಶಿಷ್ಯತೆ ಸಾಧುಷು ಸಾಧು ಪಾಪಾದಿಷು ಸಮಬುದ್ಧಿ. ಸ ಏವ ಸರ್ವಸ್ಮಾದ್ ವಿಶಿಷ್ಯತೆ, ಅವನೇ ಎಲ್ಲರಿಗಿಂತಲೂ ಮಿಗಿಲೆನಿಸುತ್ತಾನೆ, ವಿಶಿಷ್ಟ ಎನಿಸ್ತಾನೆ. ಸಾಧುಗಳಲ್ಲಿ ಮತ್ತು ದುಷ್ಟರಲ್ಲಿ, ಪಾಪಕರ್ಮ ಮಾಡಿದವರಲ್ಲಿ. ಆದಿ ಶಬ್ದದಿಂದ ಇನ್ನು ಸುಳ್ಳ, ಸುಣ್ ಶುಂಠ, ದುರ್ಬುದ್ಧಿ, ಕೆಟ್ಟವರಲ್ಲ, ದುರ್ಬುದ್ಧಿ ಇರುತ್ತೆ. ಅಂದ್ರೆ ಏನು? ಏನೋ ಎಲ್ಲ ತನಗೇ ಬೇಕು ಅನ್ನೋ ಸ್ವಾರ್ಥ, ತಿನ್ನೋದ್ರಲ್ಲೊಂದು ಆಸೆ, ಅಥವಾ ಅವ್ರ ಬುದ್ ಅವ್ರ ವಿಷಯನ ಇವ್ರ ಹತ್ರ ಹೇಳೋದು, ಚಾಡಿ, ಅಥವಾ ಏನು ಈ ತರದ್ದೇ ಅಹಿತಕಾರಿ ಅಲ್ಲ, ಆದ್ರೆ ಸ್ವಾರ್ಥಗಳು, ಸಣ್ಣ ಬುದ್ಧಿ ಅಂತ ಹೇಳುದು ಇತ್ಯಾದಿ. ಇವರೆಲ್ಲ ಆದಿಶಬ್ದದಿಂದ. ಎಲ್ಲರಲ್ಲೂ ಸಮಬುದ್ಧಿ ಇರುವವನು ಜೀವಚೈತನ್ಯ ಪರಮಾತ್ಮ. ಏನೇನು ಈ ಜಗತ್ತಿನಲ್ಲಿ ಜೀವಚಿತಃ, ಜೀವ ಚಿತ್ ಮತ್ತು ಪರಮಾತ್ಮನಃ ಸರ್ವಸ್ಯ ತನ್ನಿಮಿತ್ತತ್ವಸ್ಯ ತತ್ರೈಕ ರೂಪೇಣ ತತ್ರೈಕ ರೂಪೇಣ ಎಲ್ಲದಕ್ಕೂ ಕಾರಣವಾಗುವ ಪರಮಾತ್ಮ. ವ್ಯತ್ಯಾಸ ಇದೆಯಾ? ದುಷ್ಟನಲ್ಲಿ ಒಂಥರ, ಶಿಷ್ಟನಲ್ಲಿ ಒಂಥರ, ಸಮ ಸಮ ಬುದ್ಧಿ ಉಳ್ಳವನಲ್ಲಿ ಒಂಥರ, ಅಸಮ ಬುದ್ಧಿಯಲ್ಲಿ ಒಂಥರ, ದೇವತೆಗಳಲ್ಲಿ ಒಂಥರ, ದೈತ್ಯರಲ್ಲಿ ಒಂಥರ, ಈ ತರ ಅವನಿಗೆ ವೈ ವಿಭಿನ್ನ ರೂಪ ಇಲ್ಲ. ಜೀವರು ಎಲ್ಲರೂ ಕೂಡ ಚಿದ್ರೂಪನೇ ಆದ್ರಿಂದಾಗಿ ಪರಮಾತ್ಮನು ಕೂಡ ಅವರಲ್ಲಿ ಒಂದೇ ತರನಾಗಿ ಇದ್ದಾನೆ. ಇರುವುದು ಒಂದೇ ತರ, ಅವನಲ್ಲಿ ವ್ಯತ್ಯಾಸ ಇಲ್ಲ. ಎಲ್ಲಾ ಕಡೆಗೂ ಕರೆಂಟ್ ಒಂದೇ ತರ ಹೋಗುತ್ತೆ. ಆದ್ರೆ ಕೆಲವು ಗಾಳಿ ಕೊಡುತ್ತೆ, ಕೆಲವು ಬೆಳಕು ಕೊಡುತ್ತೆ ಕೊಡುತ್ತೆ, ಕೆಲವು ತಂಪು ಮಾಡುತ್ತೆ, ಕೆಲವು ಕಟ್ ಮಾಡುತ್ತೆ, ಕೆಲವು ಯಂತ್ರಗಳು ಒಂದೊಂದು ರೀತಿಯ ಕೆಲಸ ಮಾಡುತ್ತೆ. ಅಯ್ಯೋ ನೀವು ಬೇರೆ ಬೇರೆ ತರ ಹೇಳಿದ್ರಲ್ವಾ ಅಂದ್ರೆ, ಚಿದ್ರೂಪನಾದ ಚಿದ್ರೂಪ ಏವ ಹಿ ಜೀವಾಹ, ಜೀವರೆಲ್ಲರೂ ಜ್ಞಾನರೂಪರಾದ್ರಿಂದಾಗಿ ಸ್ವತಃ ತಾನು ಜ್ಞಾನರೂಪನಾಗಿ ಎಲ್ಲ ಜೀವಗಳೊಳಗೆ ತುಂಬಿಕೊಂಡಿದ್ದಾನೆ, ಎಲ್ಲದಕ್ಕೂ ಕಾರಣನಾಗಿದ್ದಾನೆ, ಎಲ್ಲೆಡೆಯೂ ಸಮಾನನಾಗಿದ್ದಾನೆ. ಅವನ ಅಸ್ತಿತ್ವದಲ್ಲಿ ವ್ಯತ್ಯಾಸ ಇಲ್ಲ. ಅಲ್ಲ, ಸುಖ ದುಃಖ ಎಲ್ಲ ವ್ಯತ್ಯಾಸ ಇದೆಯಲ್ಲ, ಅದು ಅಂತಃಕರಣದಿಂದ ಬಂದದ್ದು. ಜೀವನದಲ್ಲಿರುವ ಮನ ಮನೋಭಾವ ಅನ್ನೋದು ಏನಾದ್ರೂ ವ್ಯತ್ಯಾಸ ಆದಾಗ ಸುಖವೋ ದುಃಖವೋ ಆಗ್ತಾ ಇರುತ್ತೆ. ಅದು ವ್ಯತ್ಯಾಸ ಆಗ್ತಾ ಇರೋದು ಮನಸ್ಸಿನ ಪ್ರಭಾವದಿಂದ ಹೊರತು ಈ ಜೀವದ ವ್ಯತ್ಯಾಸದಿಂದ ಅಲ್ಲ. ಅಂದ್ರೆ ಜೀವದ ಒಳಗೆ ಇರುವ ಪರಮಾತ್ಮನ ವ್ಯತ್ಯಾಸದಿಂದ ಅಲ್ಲ. ಎಲ್ಲರಲ್ಲೂ ಏನು ಒಳ್ಳೆತನ ಇದೆ ಅಥವಾ ಇನ್ನು ಕೆಟ್ಟತನ ಇದೆ, ಸಮಬುದ್ಧಿ ಇದೆ, ತಟಸ್ಥತ್ವ ಇದೆ, ಎಲ್ಲವೂ ಕೂಡ ಈಶ್ವರನಿಂದಲೇ ಮಾಡಲ್ಪಟ್ಟದ್ದು. ಸರ್ವೇಷಾಂಚ ಸಾಧುತ್ವಾದಿಕಂ ಸರ್ವಂ ಈಶ್ವರಕೃತಮೇವ ಸ್ವತೋ ನ ಕಿಂಚಿದಪಿ.
ಸ್ವತಃ ಅಂದ್ರೆ ಸ್ವತಂತ್ರವಾಗಿ ಅವನವನಲ್ಲಿರುವ ಸಾಧುತ್ವ, ಅವನನ್ನ ಅವನಲ್ಲಿರುವಂತಹ ಅಭಿವ್ಯಕ್ತಿ ಗುಣಗಳದ್ದೇನಿದೆ ಅದು ಸ್ವಂತ ಅಲ್ಲ, ಅದು ಪರಮಾತ್ಮನ ಅಧೀನದಲ್ಲೇ ಇರುವಂಥದ್ದು, ಅದು ಸ್ವತಂತ್ರ ಅಲ್ಲ. ಈಶ್ವರನ ಪ್ರೇರಣಾ ಶಕ್ತಿಯಿಂದಲೇ ಹೊರಹೊಮ್ಮುವಂಥದ್ದು. ಅವನು ಪ್ರೇರೇಪಿಸ್ಲಿಲ್ಲ ಅಂದ್ರೆ ಅಲ್ಲಿ ಯಾವ ಕೆಲಸಗಳು ಕೂಡ ಆಗುದಿಲ್ಲ. ಅವನು ಒಟ್ಟಿಗೆ ಜೀವದ ಜೊತೆಗೇನೆ ಇದ್ದು ಜೀವದ ಗುಣಧರ್ಮಗಳಿಗೆ ಅನುಗುಣವಾಗಿ ಆ ಕಾರ್ಯಗಳನ್ನು ಮಾಡ್ತಿರ್ತಾನೆ. ಅದರಿಂದಾಗಿ ಸ್ವತಂತ್ರ ಅವನೇ. ಉಕ್ತಂಚೈತತ್, ಇದನ್ನ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದ್ದಾರೆ. ಸ್ವತಃ ಸರ್ವೇಪಿ ಚಿದ್ರೂಪಾಃ ಸರ್ವದೋಷ ವಿವರ್ಜಿತಾಃ ಜೀವಾಸ್ತೇಷಾಂತು ಯೇ ದೋಷಾಃ ತ ಉಪಾಧಿಕೃತಾ ಮತಾಃ. ಸ್ವರೂಪತಃ ಎಲ್ಲ ಜೀವಗಳು ಕೂಡ ಚಿದ್ರೂಪಗಳು, ಅಂದ್ರೆ ಚೈತನ್ಯಮಯ ರೂಪ. ಲೋಕದಲ್ಲಿ ನಾವು ಕಾಣುವ ಮಣ್ಣು, ನೀರು, ಗಾಳಿ, ಬೆಂಕಿಯ ಸ್ವರೂಪ ಅಲ್ಲ. ಅಂದ್ರೆ ಹೊರಗೇನ ಆವರಕ ಹೌದು, ಒಳಗಿನಿಂದ ಇರುವ ಎಸೆನ್ಸ್, ಸಾರಭೂತವಾದ ಜೀವ ಅಂತ ನಾವೇನು ಹೇಳ್ತೇವೆ, ಚಿದ್ರೂಪ, ಅದು ಎಲ್ಲರಲ್ಲೂ ಸಮಾನ. ಮೂಲದಲ್ಲಿ ಯಾವ ದೋಷವಿರುವುದಿಲ್ಲ ಅವರಲ್ಲಿ. ಸರ್ವದೋಷ ವಿವರ್ಜಿತಾಹ, ಆ ಜೀವರು ಸರ್ವದೋಷ ವಿವರ್ಜಿತರೇ. ಅದರಲ್ಲಿ ಕಾಣುತ್ತಲ್ಲ ದೋಷಗಳು, ಅದು ಉಪಾಧಿ ಮೂಲ. ಯಾವುದೋ ಕರ್ಮ ಇರುತ್ತೆ. ಜೀವಾಸ್ತೇಷಾಂತ ಯೇ ದೋಷಾಹ ತೇ ಉಪಾಧಿಕೃತಾ ಮತಾಹ. ಜೀವರಲ್ಲಿ ಕಾಣುವ ದೋಷಗಳ ರಾಶಿ ಏನಿದೆ ಅದು ಸ್ವತಃ ಸ್ವಭಾವತಃ ಅಲ್ಲ, ಅಂದ್ರೆ ಸ್ವರೂಪತಃ ಅಲ್ಲ, ಅದು ಆಹಿತ ಕರ್ಮದ ವಶದಿಂದ, ಪ್ರಭಾವದಿಂದ, ಕಾಲದಲ್ಲಿ ತತ್ತತ್ ವ್ಯವಸ್ಥೆಯಲ್ಲಿ ನಡೀಬೇಕಾದ ಉಪಾಧಿಗಳಿಂದ ಆ ದೋಷಗಳು ಕಾಣುತ್ತೆ. ಜೀವರಿಗೆ ಏನೇನು ನಡೀತಾ ಇದೆಯೋ ಅದೆಲ್ಲವೂ ಈಶ್ವರನಿಂದ. ಮದ್ಭಾವ ಮಾನಸ ಜಾತಾಹ ಅಂತ ಮತ್ತೆ ಮುಂದೆ ಹೇಳ್ತಾನೆ. ಮನಸ್ಸಿನಲ್ಲಿ ಹುಟ್ಟುವ ಭಾವನೆಗಳು ಕೂಡ ನನ್ನಿಂದಲೇ ಅಂತ. ಆದ್ರಿಂದ ನಾವು ಯಾವುದಕ್ಕೂ ಕೂಡ ಸ್ವತಂತ್ರರಲ್ಲ ಅನ್ನೋದನ್ನ ಹೇಳಲಿಕ್ಕೆ ಈ ಮಾತು ಬಂದದ್ದು. ಸ್ವಲ್ಪ ಜೀವನಿಗೆ ಸ್ವಾತಂತ್ರ್ಯ ಕೊಡ್ತಾರೆ, ಸ್ವಲ್ಪ ಕೊಡುವುದಿಲ್ಲ, ಹೀಗೆಲ್ಲ ಏನೇನೋ ವಾದಗಳಿವೆ. ಈ ಯಾವ ವಾದಕ್ಕೂ ಕೂಡ ಆಧಾರ ಇಲ್ಲ. ಯಾಕೆಂದ್ರೆ ಕೃಷ್ಣ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾನೆ.
ವೇದವ್ಯಾಸರು ಕೂಡ ಆ ವಾದವನ್ನ ಪುಷ್ಟೀಕರಿಸಿದ್ದಾರೆ. ಆದ್ರಿಂದ ಹರಿ ಆದ್ರಿಂದಾಗಿ ತಾನು ತಾನಾಗಿ ಯಾವುದೂ ಇಲ್ಲ. ನ ಕಿಂಚಿತ್ ಸ್ವತ ಏವತು ಸಮಾ ಏವ ಹ್ಯತಃ ಸರ್ವೇ ವೈಷಮ್ಯಂ ಭ್ರಾಂತಿ ಸಂಭವಂ. ಅದರಿಂದಾಗಿ ಭಗವಂತ ಎಲ್ಲದರಲ್ಲೂ ಇರುವವನು ಜ್ಞಾನ ಪೂರ್ವಕನಾದ ರೂಪದಲ್ಲಿ ಜ್ಞಾನ ವಿಜ್ಞಾನ ತೃಪ್ತಾತ್ಮನಾಗಿಯೇ ಇದ್ದಾನೆ, ಚಿದ್ರೂಪನಾಗಿಯೇ ಇದ್ದಾನೆ. ಯಾಕಂದ್ರೆ ಇದು ಚಿದ್ರೂಪ ಆದಾಗ ಅವನು ಅಲ್ಲಿ ಚಿದ್ರೂಪನಾಗಿಯೇ ಇದ್ದಾನೆ. ಅವನು ಯಾವಾಗ್ಲೂ ಎಲ್ಲಾ ಕಡೆ ಚಿದ್ರೂಪನಾಗಿಯೇ ಇದ್ದಾನೆ, ಇನ್ನೊಂದ್ ಕಡೆ ಚಿದ್ರೂಪ ಅಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ದೇವರು ಎಲ್ಲ ಕಡೆ ಸಮಾನವಾಗಿದ್ದಾನೆ. ಒಂದು ಸಮಾನ ಗುಣಗಳ ವ್ಯವಸ್ಥೆಯನ್ನ ಹೇಳುವುದಾದ್ರೆ ಅದು ಜೀವನಲ್ಲೂ ಕೂಡ ಚೈತನ್ಯ ಸ್ವರೂಪ ಆದ್ರಿಂದಾಗಿ ಭಗವಂತ ಅದರಲ್ಲಿ ಅಭಿವ್ಯಕ್ತಿಗೊಳ್ತಾನೆ ಅನ್ನೋದು ಅತ್ಯಂತ ಸಹಜವಾದದ್ದು ಅನ್ನೋದಕ್ಕೋಸ್ಕರ ಈ ಮಾತು ಬಂತು. ಏವಂ ಸಮಾ ನೃಜೀವಾಸ್ತು ವಿಶೇಷೋ ದೇವತಾದಿಶು ಸ್ವಾಭಾವಿಕಸ್ತು ನಿಯಮಾತ್ ಅತ ಏವ ಸನಾತನಃ. ಮತ್ತೆ ವ್ಯತ್ಯಾಸಗಳೆಲ್ಲ ಕಾಣ್ತಾ ಇದೆಯಲ್ಲ ಭಗವಂತನ ವಿಷಯದಲ್ಲಿ, ಅಲ್ಲಿ ಜಾಸ್ತಿ ಯುದ್ಧ ಆಗತ್ತೆ, ಇಲ್ಲಿ ಕಮ್ಮಿ ಯುದ್ಧ ಆಗತ್ತೆ, ಇಲ್ಲಿ ಏನು ತಿಳುವಳಿಕೆಯ ಕೆಲಸವೇ ಇಲ್ಲ, ಇನ್ನೊಂದ್ ಕಡೆ ತುಂಬಾ ಹೆಚ್ಚು ಉಪದೇಶ ಮಾಡುತ್ತಾನೆ ವ್ಯಾಸಾದಿ ರೂಪಗಳಲ್ಲಿ, ರಾಮಾದಿ ರೂಪಗಳಲ್ಲಿ ವಿಶೇಷ ಉಪದೇಶಾದಿಗಳಿಲ್ಲಲ್ಲ ಅಂತ ಹೀಗೆಲ್ಲ ಏನೇನೋ ಕಾಣುತ್ತೆ. ಅಂದ್ರೆ ಆ ವೈಷಮ್ಯ ಕಂಡದ್ದು ಭ್ರಾಂತಿಯಿಂದ. ಯಾಕೆಂದ್ರೆ ಎಲ್ಲಾ ಮನುಷ್ಯ ಜೀವರು ಕೂಡ ಅರಿ ಅರಿವನ್ನ ಪಡೆಯುವವರು, ಸಮಾನರು. ಸಮಾನರು ಅಂದ್ರೆ ಯೋಗ್ಯತೆಯಿಂದ ಅಲ್ಲ, ಸಾಮ್ಯ ಇದೆ ಒಂದು ಅಂತ, ಚೈತನ್ಯ ಸ್ವರೂಪ ಅನ್ನುವ ಕಾರಣದಿಂದ ಸಮಾನರು. ದೇವತೆಗಳಲ್ಲೂ ಮತ್ತು ಜೀವರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ. ಈ ನಿಯಮವು ಕೂಡ ಅತ್ಯಂತ ಸ್ವಾಭಾವಿಕ. ದೇವತೆಗಳಿಗೆ ಈ ಒಂದು ಉದಾಹರಣೆಗೆ ನೆನ್ಪಿಟ್ಕೊಳ್ಳೋದಾದ್ರೆ, ಅವರಿಗೆ ಒಂದೇ ಜೀವ ಹಲವು ಶರೀರಗಳಲ್ಲಿ ವಾಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದರಿಂದಾಗಿ ಜೀವರೇ ಅವರು ಕೂಡ. ಆದರೆ ಜೀವಗಳಿಗಿಂತ ಸ್ವಲ್ಪ ದೇವತಾ ಸ್ವರೂಪದಿಂದ ವ್ಯತ್ಯಾಸ ಇದೆ. ದೇವತೆಗಳಲ್ಲಿ ಜೀವರಿಗಿಂತ ಸ್ವಲ್ಪ ವಿಶೇಷತೆ ಇದೆ. ಅವರು ಜೀವರೇ, ಆದ್ರೆ ದೇವತೆಗಳು ಅಂತ ಹೆಸರು ಬರಲಿಕ್ಕೆ ಕಾರಣವಾಗುವ, ದೇವತೆಗಳ ಸಾಮರ್ಥ್ಯವನ್ನ ಪರಿಚಯಿಸುವ, ದೇವತೆಗಳಿಗೆ ಅನೇಕ ರೂಪಗಳನ್ನು ಸ್ವೀಕರಿಸಿ ಅಂಶದಲ್ಲಿ ಇದ್ದು, ಒಂದು ಕಡೆಯಿಂದ ಯುಧಿಷ್ಠಿರ, ಇನ್ನೊಂದು ಕಡೆಯಿಂದ ವಿದುರ, ಮತ್ತೊಂದು ಕಡೆಯಿಂದ ಪಕ್ಷಿ ಬಕಪಕ್ಷಿ, ಇನ್ನೊಂದು ಕಡೆಯಿಂದ ಓಡಿಸಿದ ಏಣು ಅಂದ್ರೆ ಜಿಂಕೆ. ಹೀಗೆ ಆ ಒಂದು ಪ್ರಸಂಗದಲ್ಲಿ ಗಮನಿಸಿದ್ರೆ ಅನೇಕ ಭಗವದ್ ದೇವತೆಗಳ ರೂಪವು ಅಟ್ ಎ ಟೈಮ್ ಕಾಣಿಸಿಕೊಳ್ಳುತ್ತೆ.
ಅದು ನಿಯಮೇನ ಸ್ವಾಭಾವಿಕ ವಿಶೇಷ ಅನ್ನೋದು ದೇವತೆಗಳಿಗೂ ಜೀವರಿಗೂ, ಅದು ಯಾವತ್ತು ಮಧ್ಯದಲ್ಲಿ ಚೇಂಜ್ ಆಗಲ್ಲ. ಅದನ್ನಾಗಿ ನಾವು ದೇವತೆಗಳ ಕುರಿತಾಗಿ ಮಾತಾಡುವಾಗ ತುಂಬಾ ಎಚ್ಚರದಿಂದ ಮಾತಾಡ್ಬೇಕು. ಸುಮ್ಮನೆ ನಮ್ಗೆಲ್ಲ ತೋಚಿತು ಅನ್ನೋ ದೃಷ್ಟಿಯಿಂದ ದೇವತೆಗಳ ಸುದ್ದಿಯನ್ನು ನಾವು ನಮ್ಮನೆ ಸುದ್ದಿ ಹಾಗೆ ಮಾತಾಡ್ಬಾರ್ದು. ಅವರಲ್ಲಿ ವಿಶೇಷ ಇದೆ, ಅವರಲ್ಲಿ ನಿರಂತರ ಭಗವದ್ ಭಕ್ತಿ ಇದೆ, ಅವರಿಗೆ ಭಗವಂತನ ನಿರಂತರವಾದ ಎಚ್ಚರದ ಜೊತೆಗೆ ಅವರಿಗೆ ತಾವೇನ್ ಮಾಡ್ತಿದ್ದೀವಿ ಅದರ ಬಗ್ಗೆ ಪ್ರಜ್ಞೆ ಇದೆ, ತಾವು ಮಾಡುವ ಕೆಲಸದ ಬಗ್ಗೆ ಅವರಿಗೆ ಸರಿಯಾದ ಕಲ್ಪನೆ ಇದೆ. ಏನೂ ಇಲ್ಲದೆ ಸುಮ್ಮನೆ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಮ್ಮ ಹಾಗೆ ಕಣ್ಣು ಮುಚ್ಕೊಂಡು ಮಾಡೋರಲ್ಲ. ಅವ್ರು ಏನ್ ಮಾಡಿದ್ರು ಕೂಡ ಅದಕ್ಕೆ ಹಿಂದೆ ತುಂಬಾ ಪೂರ್ವ ಸಿದ್ಧತೆ ಇದೆ. ಆದ್ರಿಂದ ಅಂತಹ ಎಚ್ಚರದ ಜೊತೆಗೆ ಜೀವ ದೇವತೆಗಳಿರ್ತಾರೆ. ಜೀವ ಆಗಾಗ ಏನ್ ಕಾಣುತ್ತೋ ಹೊಸ್ತು ಅದೆಲ್ಲ ಸರ್ ಸರ್ಪ್ರೈಸ್ ಅವರಿಗೆ. ದೇವತೆಗಳಿಗೂ ಇದೆ ಸರ್ಪ್ರೈಸ್ಗಳು. ದೇವರು ನಾವು ತಿಳ್ಕೊಳ್ಳೋ ವಿಷಯದಲ್ಲಿ ಅವ್ರು ಮೊದಲೇ ತಿಳಿದಿರ್ತಾರೆ, ಬಿಟ್ರೆ ಅವ್ರು ತಿಳ್ಕೊಳ್ಬೇಕಾದ್ದು ಇನ್ನೂ ಜಾಸ್ತಿ ಇರುತ್ತೆ, ಅದಾಗ್ಲೇ ತಿಳಿತಾ ಹೋಗುತ್ತೆ. ಆದ್ರೆ ಏನಂದ್ರೆ ಒಂದು ಬೇಸಿಕ್ ಆದ ನಾಲೆಜ್ ಎಲ್ಲ ವಿಷಯದಲ್ಲೂ ಅವ್ರಿಗೆ ಇರುವುದ್ರಿಂದ ಕಕ್ಕಾಬಿಕ್ಕಿ ಆಗುವ ಪ್ರಸಂಗ ಇರುವುದಿಲ್ಲ. ಸಮಾಧಾನದಿಂದ ಎಲ್ಲವನ್ನು ಕೂಡ ಗಮನಿಸ್ತಾ ಇರ್ತಾರೆ. ಇನ್ನು ಅಸುರರೆಲ್ಲ ಇದ್ದಾರಲ್ಲ, ಅವರಿಗೆ ದೋಷಗಳಿದ್ದಾವಂದ್ರೆ ಹೌದು, ಆ ಅಸುರ ಜೀವಿಗಳಿಗೆ ದೋಷ ಅನ್ನೋದು ನಿತ್ಯ ಮತ್ತು ಸ್ವಾಭಾವಿಕ, ಅದು ಸಹಜ. ಆ ದೋಷವನ್ನು ನಾವು ಕೇಳಿ ತಂದು ಹಾಕಿದ್ದಲ್ಲ, ಪರಮಾತ್ಮನು ಸೃಷ್ಟಿ ಮಾಡಿ ಅವರೊಳಗೆ ಬಿಟ್ಟದ್ದಲ್ಲ. ಅವರಿಗೆ ಏನೇನೋ ತಿಳ್ಕೊಳ್ಬೇಕು ಅಂತ ಆಸೆ ಪಡ್ತಾರೆ, ಆದರೆ ಅವರು ಹೇಗೆ ಅರ್ಥ ಮಾಡ್ಕೊಂಡಿದಾರೋ ಆ ರೀತಿನೇ ಭಗವಂತನನ್ನು ತಿಳಿಯುವ ಪ್ರಯತ್ನ ಮಾಡ್ತಾರೆ ಹೊರತು ನಿಜವಾಗಿ ಭಗವಂತನ ತತ್ವ ಹೇಗಿದೆ ಹಾಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಕೇವಲ ಗುಣಸ್ವರೂಪರಾದವರು, ಅದು ದೇವತೆಗಳ ಸ್ವಭಾವ. ಕೇವಲ ಗುಣವನ್ನು ಗ್ರಹಿಸುವಂತಹ ಸ್ವಭಾವವುಳ್ಳವರು. ಅಸುರಾದೇ ತಥಾ ದೋಷಾಃ ನಿತ್ಯ ಸ್ವಾಭಾವಿಕ ಅಪಿ. ಮನುಷ್ಯ ಜೀವ ದೇವತೆಗಳಿಗ ದೇವತೆಗಳ ನಡುವೆ ವಿಶೇಷ ಇದ್ರೂ ಕೂಡ ಅದು ಆ ವಿಶೇಷ ಅನ್ನೋದು ಅತ್ಯಂತ ಸ್ವಾಭಾವಿಕ ಮತ್ತು ನಿಯತ, ನಿರಂತರ ಮತ್ತು ಎಟರ್ನಲ್, ಸನಾತನ. ಅಸುರಾದಿಗಳಿದ್ದಾರೆ.
ಅಲ್ಲಿ ಅಸುರರು ಕೆಟ್ಟ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಅವರಲ್ಲಿ ದೋಷ ನಿತ್ಯವೇ ಆಗಿದೆ. ಮನುಷ್ಯರಲ್ಲಿ ಗುಣದೋಷವು ಮಿಕ್ಸ್ ಎರಡೂ ಇದೆ, ಗುಣಗಳು ಇದೆ, ದೋಷಗಳು ಇದೆ. ಹಿಂದೆ ಹೇಳಿದ್ದು ಚೈತನ್ಯ ಅನ್ನೋ ವಿಷಯದಲ್ಲಿ ಸಮಾನ ಅಂತ ಹೇಳಿದ್ದು. ಈಗ ಗುಣದೋಷಗಳು ಅನ್ನೋ ವಿಷಯಕ್ಕೆ ಬಂದಾಗ ದೇವತೆಗಳು ಗುಣಿಗಳು, ಮನುಷ್ಯರು ಗುಣದೋಷಿಗಳು, ದೈತ್ಯರು ದೋಷಿಗಳು. ಅವರು ದ್ವೇಷ ಮಾಡುವುದೇ ಇವರ ಜೀವನದ ಪ್ರಧಾನ ಉದ್ದೇಶ ಆಗಿರುತ್ತೆ. ಆದ್ರಿಂದ ಕೇವಲ ಗುಣಸ್ವರೂಪದಲ್ಲಿ ಇರುವವರು ಒಳ್ಳೆಯದನ್ನು ಮಾತ್ರ ಗ್ರಹಿಸಿ ಕೆಟ್ಟದರ ಕಡೆಗೆ ಮನಸ್ಸು ಕೊಡದಂತಹ ಚೇತನಗಳು ಅದು ದೇವತೆಗಳು ಮಾತ್ರ. ಅಂದ್ರೆ ಯಾವುದೇ ಒಂದು ವಿಷಯವನ್ನ ಎಷ್ಟು ಮುಕ್ತವಾಗಿ ಯೋಚಿಸಿದ್ರೆ, ಅಲ್ಲಿಯ ಯಥಾಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಟ್ಟರೆ, ಆವಾಗ ನಾವು ಏನೇನೋ ಪ್ರಶ್ನೆ ಮಾಡ್ಕೊಂಡು ನಮ್ಮಲ್ಲೇ ಅದಕ್ಕೆ ಉತ್ತರ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಅದೆಷ್ಟು ಮೂರ್ಖತನ ಆಗಿರುತ್ತೆ. ನಮ್ಗೆ ಅಸುರರ ಮೇಲೆ ಪ್ರೀತಿ, ಅಯ್ಯೋ ಆ ಅಸುರರು ಯಾವಾಗ ಉದ್ಧಾರ ಆಗುದು, ನಿಮ್ಗೆ ಯಾಕ್ರಿ ಚಿಂತೆ? ಅವ್ರು ನಿತ್ಯ ಅದೇ ರೀತಿಯ ತಪ್ಪು ಕೆಲಸಗಳಲ್ಲೇ ಇಷ್ಟಪಟ್ಟು ಬದುಕುವವರು. ನೀವು ಅವರನ್ನು ಒಳ್ಳೆಯದನ್ನು ತೋರಿಸಿದ್ರು ಅವ್ರಿಗೆ ಅದರ ಬಗ್ಗೆ ಆಸಕ್ತಿಯೂ ಇಲ್ಲ, ಅದನ್ನು ಯಾವತ್ತೂ ಅವ್ರು ತಿಳ್ಕೊಳ್ಳಿಕ್ಕೆ ಹೋಗುದೂ ಇಲ್ಲ. ಆದ್ರೆ ದೇವತೆಗಳು ಹಾಗಲ್ಲ. ಅಸುರಾವೇಶದಿಂದಾಗಿ ಕೆಲವೊಂದ್ ಸರ್ತಿ, ಅದು ಕೂಡ ಪ್ರಭಾವದಿಂದಾಗಿ ಕೆಲವೊಂದ್ ಸರ್ತಿ ಅದು ಲೋಕದ ಹಿತಕ್ಕೆ ಆಗಿರುತ್ತೆ, ಭಗವಂತನ ಆಜ್ಞೆಯೂ ಆಗಿರುತ್ತೆ. ಸಣ್ಣ ತಪ್ಪುಗಳು ನಡೆಯುತ್ತೆ, ಇಡೀ ಜೀವಮಾನಕ್ಕೆ ಲೆಕ್ಕ ಹಾಕಿದ್ರೆ ಅದು ಅವ್ರಿಗೆ ತಪ್ಪೇ ಅಲ್ಲ. ಆದರೂ ಕೂಡ ದೇವತೆಗಳ ನಡುವೆ ಇರುವ ಅಂತರವನ್ನು ತಿಳಿಲಿಕ್ಕೆ, ಭಗವಂತನಿಗೂ ಅವರಿಗಿರುವ ವ್ಯತ್ಯಾಸವನ್ನು ಗಮನಿಸ್ಲಿಕ್ಕೆ ಈ ದೋಷಗಳ ಬಗ್ಗೆ ಚಿಂತನೆ ಬೇಕು. ಯಾಕೆಂದ್ರೆ ರುದ್ರದೇವ ಅಂತಹ ರೀತಿಯ ದೋಷಗಳಿಗೆ ಬೇಗ ಒಳಗಾಗುವನಲ್ಲ, ಅವನು ಮನೋನಿಯಾಮಕ. ಆದ್ರಿಂದಾಗಿ ಅವನನ್ನೂ ಪೂಜಿಸ್ಬೇಕು. ಆದ್ರೆ ಅವನ ಸ್ಥಾನಮಾನ ಏನು ಅಂತ ತಿಳಿದು, ಅವರೆಲ್ಲ ಗುಣಗಳೇ ಪ್ರಧಾನವಾಗಿ ಉಳ್ಳವರು. ದೋಷಗಳು ಅಂತ ನಿಮಗೆ ಕಂಡ್ರೆ ಅದು ಲೋಕದ ದೃಷ್ಟಿಯಿಂದ ಹೊರತು ಅವರಿಗೆ ವ್ಯಕ್ತಿಗತವಾಗಿ ಅಂತಹ ದೋಷಗಳು ಇರುವುದಿಲ್ಲ. ಆದ್ರಿಂದಾಗಿ ದೇವತೆಗಳು ಯಾವತ್ತೂ ಕೂಡ ಸ್ವಾರ್ಥಿಗಳಾಗಿ ಕೆಲಸ ಮಾಡುವುದಿಲ್ಲ. ಬಂದ ಬೆಳೆಯನ್ನ ತಮಗೊಬ್ಬರಿಗೆ ತಿಂದು ನುಂಗಿ ತೇಗಿ ಕರ್ನಾಲ್ ತೆಗೆದು ಎರಡು ಬಿಟ್ಟು ನಮ್ದು ಉತ್ಸವ ಗೌಜಾಯಿತು ಅಂತ ಹೇಳುವುದಿಲ್ಲ. ಚೆನ್ನಾಗಿ ಕಾರ್ಯರೂಪಕ್ಕೆ ಬಂದ ಮೇಲೆ ದೇವತೆಗಳು ಆ ವಿಷಯದಲ್ಲಿ ತಮ್ಮ ಅಸ್ತಿತ್ವವನ್ನ ಭಗವಂತನಿಗೆ ಬಿಟ್ಟುಕೊಡ್ತಾರೆ. ಅಂದ್ರೆ ಎಲ್ಲಾ ಕಡೆಯಲ್ಲೂ ಭಗವಂತನೇ, ಆದ್ರೂ ಅದನ್ನ ವಿಶೇಷವಾಗಿ ಮತ್ತೆ ಮತ್ತೆ ಸಮರ್ಪಣೆ ಮಾಡ್ತಾ ಇರ್ತಾರೆ. ಭಗವಂತನ ಕುರಿತಾದ ಎಚ್ಚರವನ್ನ ಹೊಂದಿದಾಗಲೆಲ್ಲ ಅವರು ಆ ಸತ್ಕರ್ಮವನ್ನು ಭಗವಂತನಿಗೆ ಅರ್ಪಿಸ್ತಾ ಇರ್ತಾರೆ. ಅದು ನಿರಂತರ ನಡೀತಾ ಇರುತ್ತೆ. ನತು ಸಾಧು ಪಾಪಾದೀನ ಪೂಜಾದಿ ಸಾಮ್ಯಂ ತತ್ರ ದೋಷ ಸ್ಮೃತೇ. ಸುರರು ಅಸುರರು ಎಲ್ಲರೂ ಚೈತನ್ಯ ರೂಪ ಆದ್ರಿಂದ ಸಮಾನವಾದ ಪೂಜೆ ಮಾಡಬಹುದಾ? ಇಲ್ಲ, ಹಾಗೆ ಸತ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮಾಡಿದ್ರೆ ಅದು ದೋಷ ಆಗುತ್ತೆ. ನತು ಸಾಧು ಪಾಪಾದೀನಾಂ ಪೂಜಾದಿ ಸಾಮ್ಯಂ. ಎಲ್ಲರೂ ಚಿದ್ರೂಪ ಆದ್ರಿಂದ ದೇವತೆಗಳಿಗೆ ಮಾಡಿದ ಹಾಗೆ ಅಸುರರಿಗೂ ದುಷ್ಟರಿಗೂ ಮನುಷ್ಯರಲ್ಲಿ ಅತ್ಯಂತ ಕ್ರೂರಿಗಳಿಗೂ ನಾವು ಗೌರವ ಸೂಚಿಸಿ ಅವರನ್ನು ಆದರ ಮಾಡಿ ಅವ್ರು ಮಾಡುವ ತಪ್ಪುಗಳನ್ನೆಲ್ಲ ಸಹಿಸಿಕೊಂಡು ಒಪ್ಕೊಳ್ಳುವುದಕ್ಕಾಗತ್ತಾ? ಇಬ್ಬರನ್ನು ಟ್ರೀಟ್ ಮಾಡುವಾಗ ಸ ಏ ನಾವು ಸಮಾ ಸಮಾನತೆ, ನಾವೆಲ್ಲವನ್ನು ಒಂದೇ ರೀತಿ ಕಾಣುವವರು, ನಮ್ಗೆ ಹಾಗೆಲ್ಲ ವ್ಯತ್ಯಾಸ ಮಾಡ್ಲಿಕ್ಕೆ ಬರುವುದಿಲ್ಲ. ಅದನ್ನ ನಾವು ಎಲ್ಲರ ಫೋಟೋನು ಇಡ್ತೇವೆ, ಎಲ್ಲರ ಪ್ರತಿಮೆನೂ ಇಡ್ತೇವೆ, ನಾವು ಸಮನ್ವಯವಾದಿಗಳು ಅಂತ ಹೇಳಿದ್ರೆ ಅದಕ್ಕೆ ಮತ್ತೆ ಪದ್ಮಪುರಾಣ ದೋಷದ ನೆನಪನ್ನು ಮಾಡಿಕೊಡುತ್ತೆ. ಸಮಾನಾಂ ವಿಷಮಾ ಪೂಜಾ ವಿಷಮಾನಾಂ ಸಮಾ ತಥಾ ಕ್ರಿಯತೆ ಏನ ದೇವೋಪಿ ಸ್ವಪದಾತ್ ಭ್ರಶ್ಯತೆ ಹಿ ಸ ಸ್ವಪದಾತ್ ಭ್ರಶ್ಯತೆ ಪುಮಾನ್. ಇದು ಪದ್ಮಪುರಾಣದ ಮಾತು, ತುಂಬಾ ಒಳ್ಳೆ ಮಾತು. ಯಾರು ಅತ್ಯಂತ ಸಮಾನರಿರ್ತಾರೆ, ಹೊಂದಾಣಿಕೆಯಲ್ಲಿ ಯೋಗ್ಯತೆಯಲ್ಲಿ ಎಲ್ಲರಲ್ಲೂ ಪೂಜೆ ಸ್ವೀಕರಿಸಲಿಕ್ಕೆ ಯೋಗ್ಯರಿರ್ತಾರೆ, ಅವರನ್ನು ಕೆಳಗೆ ಕೂಡಿಸಿ ವಿಷಮವಾಗಿ ಕಾಣುವುದು, ಅಂದ್ರೆ ಅವರಲ್ಲಿ ಗೌರವ ಸೂಚಿಸದೇ ಇರುವುದು, ಅಥವಾ ಅವರ ಮಧ್ಯದಲ್ಲಿ ಅಂತರವನ್ನು ಕಾಣುವುದು, ಅಥವಾ ಅವರಿಗೆ ಸಮಾನರಾಗಿದ್ದಾಗ ಅವರಿಗೆ ವಿಷಮ ಪೂಜೆ. ಎಲ್ಲರೂ ಸನ್ಯಾಸಿಗಳು ಅಂದ್ಮೇಲೆ ಒಂದೇ ತರ ಪೀಠ ಹಾಕ್ಬೇಕು. ಅದರಲ್ಲಿ ನಾವು ಎತ್ತರದ ಪೀಠ, ನಾವು ಬಂಗಾರದ ಪೀಠ ಅಂತೆಲ್ಲ ಈ ವ್ಯತ್ಯಾಸಗಳಿಂದ ನಾವು ಒಬ್ಬರನ್ನ ಗುರುತಿಸ್ಲಿಕ್ಕೆ ಶುರು ಮಾಡಿದರೆ ಅಲ್ಲಿ ಎಲ್ಲ ಕಡೆಯಲ್ಲಿರುವುದು ದೇವರು ಒಂದು, ಎಲ್ಲರೂ ನಡೆಸ್ತಾ ಇರೋದು ಓಂಕಾರ ಜಪ, ಸನ್ಯಾಸಿಗಳು ಅದನ್ನ ನಿಷ್ಠರಾಗಿ ಮಾಡ್ತಾ ಇದ್ದಾರೆ ಅಂತಂದಾಗ ಎಲ್ಲರಿಗೂ ಸಮಾನಾಸನ ಕೊಟ್ಟು, ಸಮಾಜದಲ್ಲಿ ನೀವು ಪ್ರತ್ಯೇಕವಾಗಿ ನಿಮ್ಮ ಮಠದಲ್ಲಿ ದೊಡ್ಡ ಆಸನ ಹಾಕೊಳ್ಳಿ ಅಥವಾ ನಿಮ್ಮ ಸರ್ಕಾರದಲ್ಲಿ ಎತ್ತರದ ಕುರ್ಚಿಯಲ್ಲಿ ಕೂತ್ಕೊಳ್ಳಿ, ಆದ್ರೆ ಸಾರ್ವಜನಿಕ ಸ್ಥಳಗಳಿಗೆ ಬಂದಾಗ ಅದು ಮನಸ್ಸಿನಲ್ಲೂ ಇರಬೇಕು, ಕೇವಲ ತೋರಿಕೆಗಲ್ಲ. ಸಮರಲ್ಲಿ ಯಾವತ್ತೂ ವಿಷಮವಾದ ಪೂಜೆ ಮಾಡಬಾರ್ದು. ವಿಷಮರಲ್ಲಿ ದುಷ್ಟ ದುಷ್ಟ ದುಷ್ಟ, ಆದರೆ ಅವನನ್ನು ಕರೆದು ರಾಜನ ಪಕ್ಕ ಕೂಡಿಸಿ ಅವನಿಗೂ ಗೌರವ ಕೊಡುದು, ಇದು ಮಹಾ ಅಪರಾಧ. ಏನಾಗುತ್ತೆ ಅಂದ್ರೆ ದೇವತೆಗಳೇ ಈ ತರ ಅಕಸ್ಮಾತ್ ಸಮರಲ್ಲಿ ವಿಷಮವಾಗಿ ವಿಷಮರಲ್ಲಿ ಸಮರಾಗಿ ನಡ್ಕೊಂಡ್ರು ಅಂದ್ರೆ ಸ್ವಪದಾತ್ ಭ್ರಶ್ಯತೆ ಹಿ ಸ ಭ್ರಶ್ಯತೆ ಪುಮಾನ್.
ಆದ್ದರಿಂದ ದೋಷ ಸ್ಮೃತಿಯ ಬಗ್ಗೆ ಪುರಾಣ ಹೇಳಿದ ಮಾತನ್ನ ನಾವು ಗಂಭೀರವಾಗಿ ಸ್ವೀಕರಿಸಬೇಕು. ಯಾಕೆ ಹಾಗಾಗತ್ತೆ, ಎಚ್ಚರ ಹೇಗೆ ಮಾಡಿಕೊಳ್ಬೇಕು. ಮತ್ತೆ ಈ ವಿಷಯದಲ್ಲಿ ವಾಮನ ಪುರಾಣವು ಕೂಡ ನಮಗೆ ಕೆಲವು ಮುಖ್ಯವಾದ ಮಾತುಗಳನ್ನು ಹೇಳುತ್ತೆ. ಮತ್ತೆ ನಾವು ಮುಂದಿನ ತರಗತಿಗೋಷ್ಠಿ ನಾಳೆ ನಾಳೆ ಇದೆಲ್ಲ ಆಗಲ್ಲ, ನನ್ನ ಹದಿನಾಲ್ಕನೇ ತಾರೀಕು ತನಕ ಕಷ್ಟ. ನಾಲ್ಕನೇ ತಾರೀಕು ನೋಡೋಣ, ಆಗಿದ್ರೆ ಮಾಡೋಣ, ಇಲ್ಲಾಂದ್ರೆ ಮತ್ತೆ ಮುಂದೆ ಯಾವಾಗ ಆಗುತ್ತೆ ಹೇಳ್ತೇನೆ. ಇವತ್ತಂತೂ ಸಮಯ ಇತ್ತು ಅಂತ ಮಾಡಿದೆ, ಈಗ ಮತ್ತೆ ಹೊರಡಬೇಕು. ಇವತ್ತಿದೊಂದೇ ಪಾಠ, ನಿಲ್ಲುದು ಬೇಡ ಅಂತ ಮಧ್ಯದಲ್ಲಿ ಒಂದು ದಿವಸ ಮಾಡಿದೆ. ಮತ್ತೆ ಮುಂದೆ ಹದಿನೈದರ ನಂತರ ಹೇಳ್ತೇನೆ.
ಸರಿ ನಮಸ್ತೆ.